ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Menaka Mukund. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಇವತ್ತು ಯಾರ್ಯಾರು ಏನೇನು ಕಲಿತಾ ಇದ್ದಾರೆ, ಇವತ್ತು ಯಾವ್ಯಾವ ಡಿಸೈನ್ ಕಲ್ತಿದ್ದಾರೆ, ಮತ್ತು ಅವ್ರ ಕ್ಲಾಸಲ್ಲೆಲ್ಲ ಏನು ಹೇಳ್ಕೊಡ್ತಾ ಇದ್ದೀವಿ, ಬೇಸಿಕ್ ಆಗಿರ್ಬೋದು, ಡಿಸೈನ್ ಕ್ಲಾಸ್ ಆಗಿರ್ಬೋದು, ಆಮೇಲೆ ಫ್ಯಾಷನ್ ಡಿಸೈನವರು, ಡ್ರೆಸ್ ಕ್ಲಾಸ್ ಅವ್ರು ಎಲ್ಲ ಏನು ಕಲಿತಾ ಇದ್ದಾರೆ ಅಂತ ಇವತ್ತಿನ ಕ್ಲಾಸ್ ಇದನ್ನು ವೀಡಿಯೋನ ಹಾಕ್ತಾ ಇದ್ದೀನಿ. ಎಲ್ಲರೂ ನೋಡಿ ಆಯಿತಾ, ಲಾಸ್ಟ್ವರೆಗೂ ನೋಡಿ ಯಾರ್ಯಾರು ಹೆಂಗೆ ಹೊಲ್ದಿದ್ದಾರೆ ಅಂತೇಳಿ ಕಾಮೆಂಟ್ಸ್ ಕೂಡ ಹಾಕ್ರೋ, ಮ್ಯಾಮ್ ಚೆನ್ನಾಗಿ ಹೊಲ್ದಿದ್ದೀರಾ ಅಂತೇಳಿ. ಕ್ಲಾಸ್ ಆಗಿರ್ಬೋದು, ಕುಚ್ ಕ್ಲಾಸ್ ಅವ್ರು ಯಾರ್ಯಾರು ಏನೇನು ಕಲಿತಾ ಇದ್ದಾರೆ ಅಂತ ತೋರಿಸಿದ್ವಿ. ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ವಿ. ಯಾರ್ಯಾರಿಗೆ ಇಷ್ಟ ಆಯ್ತ್ರಪ್ಪ, ಮ್ಯಾಮ್ ಕುದುರೆ ಮಾತ್ರ ತುಂಬ ಚೆನ್ನಾಗಿತ್ತು ಮ್ಯಾಮ್ ಅಂತ ಹೇಳ್ತಿದ್ರ. ನಿಜ, ಕುದುರೆ ಮಾತ್ರ ತುಂಬ ಚೆನ್ನಾಗಿತ್ತು ಮ್ಯಾಮ್ ಅಂತೀರಾ? ಹೌದು, ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಮಾಡ್ತಾ ಇರ್ತಾರೆ. ಡೈಲಿ ಆಗ್ತಾ ಇರ್ತೀವಿ, ನೋಡ್ತಾ ಇರಿ, ಓಕೆನಾ? ಬನ್ನಿ ಕ್ಲಾಸ್ಗೆ ಹೋಗೋಣ. ಮತ್ತೆ ಯಾರ್ಯಾರು ಏನೇನು ತಿಂಡಿ ಮಾಡಿದ್ರು? ನಮ್ಮ ಮನೇಲಿ ತಿಂಡಿ ಇವತ್ತು ದೋಸೆ ಪಲ್ಯ. ಓಕೆ, ಹೋಗೋಣ ಕ್ಲಾಸ್ಗೆ. ಕ್ಲಾಸ್ ಹತ್ರ ಬಂತು.
ಅದು 2000 ಆಗುತ್ತೆ. ಡೀಟೇಲ್ಸ್ ಕಳಿಸ್ತೀನಿ. ಅದಕ್ಕೆ ಪೇಮೆಂಟ್ ಮಾಡೋದು.
ತ್ರೀ, ಓಕೆನಾ? ಇಲ್ಲಿಂದ ತ್ರೀ ಬಂದಿದೆ. ಇದರಲ್ಲಿ ಎರಡು ಡಿಸೈನ್ ಮೂರು ಬರುತ್ತೆ ಅಲ್ಲ, ಮೂರು ವಿಡಿಯೋನು ಕಳಿಸ್ಕೊಡ್ತೀನಿ. ಓಕೆ, ನೀನು ಅಷ್ಟೇ ಪುಟ್ಟ. ಇಲ್ಲಿಂದ ಇಲ್ಲಿ ತ್ರೀ.
ನಿಮ್ಮ ಥರ ಇದ್ರೆ ಬೇರೆ.
ಸಣ್ಣ ಮಿಷನ್ ಇದ್ದಾಗ ಒಂದು ಎರಡು ಮೂರು ಸಲ ಮಾಡಬೇಕು.
ದಾರ ಕಟ್ಟಬೇಕು. ಅದಕ್ಕೆ ಇದನ್ನ
ಎರಡು ದಪ್ಪ ಇದೆಯಲ್ವಾ, ಅದಕ್ಕೆ ದಾರ ಕಟ್ಟಾಗುತ್ತೆ. ಒಂದು ಎರಡು ಮೂರು ಸಲ ಕೈಯಲ್ಲೇ ಹಿಂಗೆ ಮಾಡ್ಕೊ, ಸರಿ ಆಗುತ್ತೆ. ಚೆನ್ನಾಗಿ ಮಾಡಿ ಪೈಪಿಂಗ್ ಸಣ್ಣ ಬಂದರೆ ಗೊತ್ತಿಲ್ಲ.
ಅದೇ ಫಸ್ಟ್ ಟೈಮ್ ಮಾಡಿದ್ದೀನಿ.
ಇನ್ನೊಂದಕ್ಕೆ ಮಾರ್ಕ್ ಹಾಕು, ಡಿಸೈನ್ ಹೇಳ್ಕೊಡ್ತೀನಿ.
ಇದೇ ಸೈಜ್ ಮಾಡ್ತಾರೆ.
ಕಟೋರಿ ಬ್ಲೌಸ್ ನಿಮ್ಗೆ ಹೇಳಿ.
ಕಟೋರಿ ಅಲ್ಲ, ಪ್ರಿನ್ಸ್ ಕಟ್.
ಓಕೆ, ಹಾಂ, ಇದು ಕ್ಯಾನ್ವಾಸ್ ಹಾಕಿ ಇದೆಲ್ಲ ಸ್ಟಿಚ್ ಮಾಡಿ. ಹ್ಞೂ, ಗುಡ್. ಬ್ಯಾಕು.
ಓಕೆ, ಪ್ರಿನ್ಸಸ್ ಕಟ್ ಇಲ್ಲೇ ಮುಟ್ಟಿಸ್ಕೊಂಡು ಮಾಡ್ತೀರಾ ಮಾಡೋದು? ಸ್ಲೀವ್ ಅರ್ಥ ಆಯ್ತೇನೋ? ಓಕೆ, 3 ಇಂಚಸ್ ಡೌನ್ ಮಾಡಿದ್ಯಾ? Okay, good. ಇನ್ನೊಂದಕ್ಕೆ ಹೊಲ್ಕೊಂಬಂದ್ರೆ ಸ್ಟಿಚಿಂಗ್ ಮಾಡಿದ್ರೆ ಬಟ್ಟೆ ಕಟ್ ಮಾಡಿರೋದು?
ಇಲ್ಲ ಮೇಡಮ್, ನೀವೇನು ಹೇಳಿಲ್ಲ, ಬೇಗ ಬರ್ತಾರೆ.
ಸ್ಟಿಚ್ ಮಾಡ್ಕೊಂಬನ್ನಿ ಅಂತ ಹೇಳಿದೆ. ಕುತ್ಕೊಂಡು ಸ್ಟಿಚ್ ಮಾಡಿ. ಹೌದು, ಮೈನ್ ಫ್ಯಾಬ್ರಿಕ್ ಕಟ್ ಮಾಡಿ ಕ್ಯಾನ್ವಾಸ್ ಹಾಕ್ಕೊಳ್ಳಿ. ಯಾಕೆ ಉಲ್ಟಾ ಹೋಗಿದೆ?
ಅಲ್ಲ, ಇದು ವಿಡಿಯೋ ಮಾಡ್ಬಿಟ್ಟೆ ನಾನು ಕ್ಯಾನ್ವಾಸ್.
ಕಿನಾರಿ ಮಾಡ್ಬಿಟ್ಟೆ ಅಂತಲ್ಲ, ಪ್ರಿನ್ಸಸ್ ಕಟ್.
ಮೇಡಮ್, ಇದು ಸ್ಟಿಚಿಂಗ್ ನಮ್ಗೆ ಗೊತ್ತಾಗಲಿಲ್ಲ. ಇದು ಹೊಲ್ಕೊಂಡು ಕಟ್ ಮಾಡ್ಕೋಬೇಕಾ ಇಲ್ಲ?
ಕಟ್ ಕಟ್ ಮಾಡ್ಕೊಂಡು ಹೋದ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಬ್ಯಾಕಲ್ಲಿ ಚೆನ್ನಾಗಿ.
ಇದು ಸ್ವಲ್ಪ ಚಿಕ್ಕ ಆಯ್ತು, ಅದಕ್ಕೆ ಕಟ್ಟೋದು.
ಬ್ಯಾಕ್ ಬೋಟ್ ನೆಕ್ ಇಟ್ಟಿಲ್ಲವಲ್ಲ, ನಾರ್ಮಲ್ ನೆಕ್ ಅಲ್ವಾ? ಕಟ್ಟೋದೇ ಹಾಕಬೇಕು. ಇಲ್ಲ ಅಂದರೆ
ಟೈಟ್.
ಟೈಟ್ ಆಗ್ಬಿಡುತ್ತೆ. ಗುಡ್. ಬರೋ ಯಾರು ಯಾಕೆ ತೋರಿಸಿದ್ಯಾರು?
ಸ್ಟಿಚಿಂಗ್ ಇದಿಲ್ಲ ಮೇಡಮ್, ವಿಡಿಯೋ ಇಲ್ಲ ನಾವು.
ಇವಾಗ ಕಳಿಸ್ಕೊಡ್ತಾರೆ. ಅವ್ರು ನೆನ್ನೆ ರಜಾ ಮಾಡಿದ್ರಲ್ಲ. Okay, good. Potli ಡಿಸೈನ್ ಹೇಳ್ಕೊಡೋಣ ಅಂತಿದ್ದೆ, ನಮ್ಮ ಹುಡುಗಿರೇ ಮಾಡ್ಬಿಟ್ಟವ್ರೆ.
ಮ್ಯಾಮ್, ಇದು ಬಟನ್ ಇದು ಒಳಗಡೆಯಿಂದ ಅಟ್ಯಾಚ್ ಮಾಡಬೇಕಾ?
ಅದನ್ನು ಇದ್ರದ್ದು ವೀಡಿಯೋ ಕಳಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನು ಮಾಡೋ ವಿಡಿಯೋ ಹಾಕ್ತೀನಿ. ಚೆನ್ನಾಗಿ ಬಂದಿದೆ, ಗುಡ್. ನೀವು ಕೂಡ ಅದೇ ಒಳಗಡೆ ಹಾಕಬೇಕಿದ್ರೆ ಇನ್ನೂ ಚೆನ್ನಾಗಿರೋದು. ಹಾಕ್ಕೊಂಡು ನೋಡಿ, ಹೆಂಗೆ ಬಂದಿದೆ ಅಂತ ಹೇಳ್ಬೇಕು. ಮೈನು ನೋಡೋಕ್ಕೆ ಚೆನ್ನಾಗಿದೆ. Very good. Okay, velvet blouse ನೆನ್ನೆ ಅರ್ಧಂಬ ಆಯಿತು, ಇವತ್ತು ಫುಲ್ ಆಗಿದೆ. ಗುಡ್. ಏನಾದರೂ ಒಂದು ತಲೆ ಸುಳ್ಕೊಂತಿಲ್ಲ ಕಂದ.
ಇದಕ್ಕೆ ಬಟನ್ ಹಾಕ್ಬೇಕಾ?
ಬಟನ್ ಇದು ಬೋಟ್ ನೆಕ್ ಅಲ್ವಾ? ಬಟನ್ ಬರುತ್ತೆ. ನಾರ್ಮಲ್ ನೆಕ್ ಆದರೆ. ಓಕೆ, ಸ್ವಲ್ಪ ಅಪ್ ಅಂಡ್ ಡೌನ್ ಇದೆ, ನೋಡ್ಕೊಂಡು ಮಾಡು. ಒಂದೇ ಒಂದು ಪಾಯಿಂಟ್. ಇನ್ನು ಮಿಕ್ಕಿದ್ದೆಲ್ಲ ಚೆನ್ನಾಗಿದೆ. ಗುಡ್.
ಫಸ್ಟ್ ಫಿಟ್ಟಿಂಗು ಮಾಡಲಿಲ್ಲ ಸರಿ, ಸರಿ, ಯಾವ ಥರ ಮಾಡಬೇಕು?
ಫಿಟ್ಟಿಂಗು ಕೇಳ್ಕೊಂಡು ಮಾಡಬೇಕಿತ್ತು. ಚೆನ್ನಾಗಿದೆ. ವೆರಿ ಗುಡ್. ಬಟನ್ ಹಾಕಿ ಫಿನಿಶಿಂಗ್ ಮಾಡಿಬಿಡು. ಬಟನ್ ಹಾಕಿ ಇದನ್ನ ತುಂಬ ಈ ಕಲರ್ ಬಟ್ಟೆ ಚೆನ್ನಾಗಿ ಕಾಣುತ್ತೆ. ಹಾಕೊಂಬ ಒಂದಿನ ಸೀರೆನ. ಇನ್ನೊಬ್ರು ಯಾರಾಗಲೇ ತೋರಿಸಿದ್ದು ಬೇಡ. ಓಕೆ, ಚೆನ್ನಾಗಿದೆ. ಡಿಸೈನ್ ಹೆಂಗೆ ನಮ್ಮ ಸ್ಟೂಡೆಂಟ್? ಸೂಪರಾ? ಸರಿ. Princess cut. Back. ಇದು ಕಾಲರು ವಿತ್ ಕಟೋರಿ. ಹಾಕೊಂಡು ನೋಡಿದ್ರೆ ಯಾವ ಥರ ಫೀಲ್ ಆಯ್ತು? ಚೆನ್ನಾಗಿದೆ. ಓಕೆ, ಪಫ್ ಸ್ಲೀವ್ ನೀವು ನೋಡ್ರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಪಫ್ ಸ್ಲೀವು, ಕಟೋರಿ ಬ್ಲೌಸು. ತುಂಬ ಜನಕ್ಕೆ ಕಟೋರಿ ಬರಲ್ಲ ಮ್ಯಾಮ್ ಅಂತೀರ. ನೋಡಿ, ನಮ್ಮ ಹುಡುಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ. ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಹೇಳ್ಕೊಟ್ಟಿದ್ದೀರಾ, ಮಾಡಿದ್ದಾರೆ?
ಇದು ಕಾಲರ್, ಇದು princess cut collar. Next round collar ಹೇಳ್ಕೊಡ್ತೀನಿ. ಚೆನ್ನಾಗಿ ಬಂದಿದೆ, ಗುಡ್. ಇವಾಗ ಮಾರ್ಕ್ ಹಾಕಿ ರೌಂಡ್ ಕಾಲರ್, ಬ್ಯಾಕ್ ಓಪನ್. ಸೂಪರಾ? ಸೂಪರ್. ನಾವು ಮಾಡ್ತಾ ಇದ್ದೀನಿ. ಹಿಂಗಿಂದ ಬಂದು ಈ ಡಿಸೈನ್ನ ಒಳಗಡೆ ಹೋಗಿ, ಈ ಡಿಸೈನ್ ಚೆನ್ನಾಗಿರುತ್ತೆ, ಇದನ್ನ ಕೊಡ್ಕೊಳ್ಳಿ ಡ್ರೆಸ್ಸಿಗೆ. ಓಕೆ, ನೀವು ಇದನ್ನೇ ಮಾಡಿ ಎಲ್ಲರೂ, ಚೆನ್ನಾಗಿರುತ್ತೆ. ರೌಂಡ್ ಶೇಪ್ ಆಲ್ರೆಡಿ ನೀವು ಮಾಡ್ಕೊಂಡಿರ್ತೀರಾ, ಈ ಶೇಪ್ ಮಾಡಿ. ರೌಂಡು ವಿಗಿಂತ ಇದು ಮಾಡಿ, ವಿನೂ ಕೂಡ ಮಾಡ್ಬೋದು. ಇದನ್ನ ಮಾಡಿ ಚೆನ್ನಾಗಿರುತ್ತೆ. ಓಕೆನಾ? ಇವಾಗ ಕಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇಲ್ಲಿಂದ ಕಟ್ ಮಾಡಬೇಕು. ಹೀಗೆ ಕಟ್ ಮಾಡ್ಕೋಬೇಕು. ಮಿಸ್ ಆಗಿ ಏನಾದ್ರು ನೀವು ಈ ಕಡೆಯಿಂದ ಕಟ್ ಮಾಡಿದ್ರೆ ಹೋಯ್ತು. ಇಲ್ಲಿ ನಾನು ಹೆಂಗ್ ಕಟ್ ಮಾಡ್ತೀನೋ ಅದೇ ಫಾಲೋ ಮಾಡಿ. ನಿಮ್ಗೆ ಟಾಪ್ ಈಸಿಯಾಗಿ ಬರುತ್ತೆ. ಇದನ್ನ ಫಾಲೋ ಮಾಡಿ. ಈ ತರನೇ ಮಾಡೋದು ಅಭ್ಯಾಸ ಮಾಡ್ಕೊಳ್ಳಿ. ಎರಡು ಮೂರು ಲೈನ್ಗಳು ಹಾಕೊಂಡು ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ನನ್ನ ಸೀರೆ ಇದು ಒಂದೇ ಮ್ಯಾಚಿಂಗ್ ನಾವು ಹಂಗೆ. ಓಕೆನಾ? ಇವಾಗ ಇದು ಮೈನ್ ನೆಕ್. Okay, done.